ಕೆಲ ಸಮುದಾಯಗಳ ವಿರೋಧ ಇತ್ತು, ಅದನ್ನ ಸರಿ ಹೋಗಿದೆಯಾ ಸರ್?
ಸಂವಿಧಾನ ತಿದ್ದುಪಡಿಗೆ
ಅಲ್ಲ, ಈಗ ಒಂದು ಅಂತಿಮ ನಿರ್ಧಾರ ಸರ್ಕಾರ ತಗೋಬೇಕು ಅಂತೇಳಿ ಅಭಿಪ್ರಾಯ ಪಟ್ಟಿದ್ದೇವೆ ನಾವೆಲ್ಲ. ಈ ಒಳ ಮೀಸಲಾತಿ ವಿಚಾರದಲ್ಲಿ ಒಂದು ಅಂತಿಮ ನಿರ್ಧಾರ ಸರ್ಕಾರ ತಗೋಬೇಕು ಅಂತೇಳಿ ನಾವು ಚಿತ್ರದುರ್ಗದಲ್ಲಿ ಒಂದು SC ST ಸಮಾವೇಶವನ್ನು ಮಾಡಿದ್ದೆವು ಚುನಾವಣೆ ಮೊದಲು. ಆ ಸಂದರ್ಭದಲ್ಲಿ ಒಂದು ನಿರ್ಣಯ ಮಾಡಿದ್ದು, ಈ ಸದಾಶಿವ ಆಯೋಗ ವರದಿಯನ್ನು ನಾವು ಸದನದಲ್ಲಿ, ಎರಡೂ ಸದನದಲ್ಲಿ ಮಂಡಿಸ್ತೇವೆ ಅಂತ ಹೇಳಿ ಮಾಡಿದ್ದು. ಅದು ಆದಮೇಲೆ, ಆ ಅಧಿವೇಶನ ಆದಮೇಲೆ, ಅಧಿವೇಶನ ಆಗಿದ್ದು ಚುನಾವಣೆಗೆ ಮೊದಲು, ಆಗ ಇನ್ನೂ ಸರ್ಕಾರ ಇತ್ತಲ್ಲ. ಆ ಸರ್ಕಾರದವರು ಹಿಂದೆ ಬೊಮ್ಮಾಯಿಯವರು ಅದನ್ನು ಒಂದು ಸಮಿತಿ ಮಾಡಿ, ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಇದನ್ನು ರಿಜೆಕ್ಟ್ ಮಾಡಿ ಬೇರೆ ಸಬ್ಜೆಕ್ಟನ್ನು ತಗೊಂಡು ಅವರು ಮೀಸಲಾತಿಯನ್ನು ಹೆಚ್ಚು ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ಅದರಿಂದ ಅವರು ಒಳ ಮೀಸಲಾತಿಯಲ್ಲಿ ಇಷ್ಟು ಪರ್ಸೆಂಟ್ ಕೊಡಬೇಕು, ಇಷ್ಟು ಪರ್ಸೆಂಟ್ ಕೊಡಬೇಕು ಅಂತೆಲ್ಲ ಮಾಡಿದ್ರು. ಈಗ ನಾವು ಅದನ್ನು ಪುನರ್ ಪರಿಶೀಲನೆ ಮಾಡಿ, ಕಾನೂನಾತ್ಮಕವಾಗಿ ಆಗಿಲ್ಲ ಅದು. ಕಾನೂನಾತ್ಮಕವಾಗಿ ಅಂದರೆ ಸಂವಿಧಾನ ಆರ್ಟಿಕಲ್ 241 ಅಮೆಂಡ್ಮೆಂಟ್ ಆಯಿತು. ಅದನ್ನು ನಾವು ಈಗ ಸರ್ಕಾರದಲ್ಲಿ ಒಂದು ನಿರ್ಧಾರ ಮಾಡಬೇಕಾಗ್ತದೆ. ಅದನ್ನು ಚರ್ಚೆ ಮಾಡಿದ್ದೇವೆ. ಅದನ್ನು ಯಾವ ರೀತಿ ಸರ್ಕಾರ ನಿರ್ಧಾರ ಮಾಡುತ್ತೆ ಅನ್ನೋದು ಕ್ಯಾಬಿನೆಟ್ಟಿಗೆ ತಂದು ಮಾಡಬೇಕಾಗ್ತದೆ. ಸದನದಲ್ಲಿ ಹೋಗೋಕ್ಕಾಗೋದಿಲ್ಲ, ಯಾಕೆಂದರೆ ಸದನದಲ್ಲಿ ಅವರು ರಿಜೆಕ್ಟೇ ಮಾಡಿಬಿಟ್ಟಿದ್ದಾರೆ ವರದಿ. ಹಾಗಾಗಿ ನಾವು ಕ್ಯಾಬಿನೆಟಲ್ಲಿ ಒಂದು ನಿರ್ಧಾರ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೇವೆ.
ಕೇಂದ್ರ ಸರ್ಕಾರಕ್ಕೆ ಸಂವಿಧಾನ ತಿದ್ದುಪಡಿಗೆ ಏನಾದರೂ ಶಿಫಾರಸು ಮಾಡುವಂಥದ್ದು?
ಅದೇ ಈಗ ಅದು ಸಬ್ಜೆಕ್ಟ್ ಬರಬೇಕಲ್ಲ, ಬಂದ ಮೇಲೆ ತೀರ್ಮಾನ ಮಾಡ್ತೀವಿ.
371. ಸರ್, ಈಗ ರಾಜ್ಯ ಎಲ್ಲೋ ಒಂದ್ ಕಡೆಗೆ ಕೇಂದ್ರಕ್ಕೆ ಶಿಫಾರಸ್ ಮಾಡುವ ಮೂಲಕ ಕೇಂದ್ರ ಸರ್ಕಾರದ ಮೇಲೆ ಹೊಣೆ ಹಾಕುವಂತ ಕೆಲಸ ನಡೀತಾ ಇದೆ.
ಅಲ್ಲ, ಹೊಣೆ ಅವರು ಹಾಕೋದಕ್ಕೆ ನಾವೇ ಅಮೆಂಡ್ಮೆಂಟ್ ಮಾಡೋದಿದ್ರೆ ನಾವೇ ಮಾಡ್ಬೋದಲ್ಲ. ಅಮೆಂಡ್ಮೆಂಟ್ ಅವ್ರು ಮಾಡಬೇಕು. ಅದಕ್ಕಾಗಿ ನಾವು ಹೊಣೆ ಹಾಕೋದಲ್ಲ, ಅವ್ರು ಮಾಡಬೇಕು ಅಂತ ತಿಳಿಸ್ಬೇಕಾಗ್ತದೆ. ಇಲ್ಲ ನಾವೇ ಇಲ್ಲೇ ಮಾಡಂಗಿದ್ರೆ ನಾವೇ ಮಾಡ್ಬೋದು, ಅವ್ರ ಮೇಲೆ ಹೊಣೆ ಹಾಕೋದು ಪ್ರಶ್ನೆನೇ ಬರ್ತಿರ್ಲಿಲ್ಲ. ಅದರಿಂದ ಸಂವಿಧಾನದ ತಿದ್ದುಪಡಿ ಆಗೋದಾದ್ರೆ ಅಲ್ಲೇ ಆಗ್ಬೇಕು. ಇವತ್ತು ಪ್ರಕಟಣೆ ಮಾಡಿಬಿಟ್ಟಿದ್ದೀರ ಮೋರಲ್ಲೆಸ್.
ಸರ್, ಕಳೆದ ಹಲವು ದಿನಗಳಿಂದನೂ ಕೂಡ
ಇನ್ನೇನು ಅದಕ್ಕೆ ಅಷ್ಟು ಅನ್ಬೇಕಷ್ಟೇ.
ನಮ್ಗಿಂತ ನಿಮ್ ಶಾಸಕರು ತುಂಬಾ ಕಾತರದಿಂದ ಕಾಯ್ತಾ ಇದಾರೆ ಸರ್.
ನ್ಯಾಚುರಲಿ ಅಲ್ವಾ, ಅವರಿಗೂ ಒಂದು ಅಧಿಕಾರ ಸಿಗಬೇಕು, ಅವರು ಸಮಾಜ ಸೇವೆ ಮಾಡಬೇಕು ಅಂತೇಳಿ ಅವ್ರಿಗೂ ಎಲ್ಲ ಕೇಂದ್ರ ಮಂತ್ರಿ ಸ್ಥಾನಗಳು ಬರೀ 35 ಮಂತ್ರಿ ಸ್ಥಾನ ಇರೋದು, ಎಲ್ಲರೂ ಮಂತ್ರಿ ಆಗೋಕ್ಕಾಗೋದಿಲ್ಲ. 3 ಸರಿ 4 ಸರಿ ಗೆದ್ದಿದ್ದಾರೆ ಕೆಲವರು, ಎಲ್ಲರೂ ಅವರೆಲ್ಲ ಮಂತ್ರಿಗಳಾಗಕ್ಕಾಗಿಲ್ಲ. ಅದನ್ನು ಅರ್ಥಕೊಂಡೇ ನಾವು ಈಗ ಮಂಡಳಿಗಳಿಗೆ ಅಧ್ಯಕ್ಷರನ್ನ ಮಾಡೋದು.
ಅದೇ ಯಾವಾಗ ಬಿಡುಗಡೆ ಆಗುತ್ತೆ?
ಆಗ ಸದ್ಯದಲ್ಲೇ ಮಾಡ್ತಾರೆ.
ಈಗ ಇದು
ಈಗ ನಿಮ್ಮ ತನಕ ಬಂದ್ಬಿಟ್ಟಿದೆ ಅಂತ ಅಂದಮೇಲೆ ಅದು ಬಿಡುಗಡೆ ಆಗೇಬೇಕು.
ಒಳ ಮೀಸಲಾತಿ ವಿಚಾರದಲ್ಲಿ ಬಲ ಇದು ಸಮುದಾಯದವರು ಎಲ್ಲರೂ ಕೂಡ ವಿಶ್ವಾಸಕ್ಕೆ ಬಂದಿದ್ದಾರೆ.
ಅಲ್ಲ, ಎಲ್ಲರೂ ಬರಲೇಬೇಕು. ಕಾನೂನು ಮಾಡಿದ್ಮೇಲೆ ಎಲ್ಲರೂ ಬಂದೇ ಬರ್ತಾರೆ, ಎಲ್ಲರೂ ಬರ್ತಾರೆ. ಆದೇಶ ಆದಮೇಲೆ, ಅದೇ ದೇಶದಲ್ಲಿ ಕಾನೂನು ಅಂದಮೇಲೆ ಕಾನೂನಿಗೆ ಎಲ್ಲರೂ ಗೌರವಿಸ್ಬೇಕು.
ಯಾಕಂದ್ರೆ ಕಳೆದ ಸರ್ಕಾರ ಇದೇ ವಿಚಾರಕ್ಕೆ ಕೈ ಹಾಕಿ ಎಲ್ಲೋ ಒಂದ್ ಕಡೆಗೆ ಪೆಟ್ಟಿತ್ತು ಅನ್ನುವಂಥದ್ದು ಇತ್ತು ಸರ್. ಅದು ಕಾಂಗ್ರೆಸ್ ಅದನ್ನ ನೋಡ್ತಾ ಇದೆಯಾ ಹೇಗೆ?
ಅಲ್ಲ, ನಾವು ಪೆಟ್ಟು ತಿನ್ನೋ ಪ್ರಶ್ನೆನೇ ಬರೋದಿಲ್ಲ. ಅದನ್ನು ನಾವು ಈ ಸಮಸ್ಯೆಯನ್ನು ಬಗೆಹರಿಸ್ಬೇಕು ಅನ್ನೋದು ಅಷ್ಟೇ. ಪೆಟ್ಟು ತಿನ್ನೋದು ಅಥವಾ ನಮ್ಮ ಮೇಲೆ ಟೀಕೆ ಟಿಪ್ಪಣಿಗಳು ಮಾಡೋದು ಅದೆಲ್ಲ ಇರೋದೇನೆ. ಆದರೆ ಸಮಸ್ಯೆ ಬಗೆಹರಿಸ್ಬೇಕಲ್ಲ, ಆ ಸಮುದಾಯಗಳಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು, ಸರ್ಕಾರದ ಜವಾಬ್ದಾರಿ ಅದು. ಟೀಕೆ ಟಿಪ್ಪಣಿಗಳು ಇರ್ತಾವೆ, ಅದಕ್ಕೇನು ಮಾಡೋಕ್ಕಾಗಲ್ಲ.
ಸರ್, ಈಗ ಅನಂತಕುಮಾರ್ ಹೆಗಡೆ ಮತ್ತೆ ಹೇಳಿಕೆಗಳನ್ನ ಕಂಟಿನ್ಯೂ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಪೊಲೀಸ್ ಕೇಸ್ ದಾಖಲಾದ್ರೂ ಕೂಡ ಎಲ್ಲೋ ಒಂದ್ ಕಡೆ ಸರ್ಕಾರ ಲೋಕಸಭೆ ಚುನಾವಣೆ ಅನ್ನೋ ಕಾರಣಕ್ಕಾಗಿ ಹಿಂಜರಿತಾ ಇದೆಯಾ ಕ್ರಮ ತೆಗೆದುಕೊಳ್ಳೋದಕ್ಕೆ?
ನೋಡಿ, ಅವರು ಒಬ್ಬ ಗೌರವಾನ್ವಿತ ಸಂಸತ್ ಸದಸ್ಯರು, ಸಚಿವರಾಗಿದ್ದಂಥವ್ರು. ಅವ್ರ ಮೇಲೆ ಕೂಡ ಕ್ರಮ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಏನು ಎರಡು ಅಭಿಪ್ರಾಯ ಇಲ್ಲ. ಕಾನೂನು ಎಲ್ಲರಿಗೂ ಒಂದೇ ಇರುತ್ತೆ. ಆದರೂ ಕೂಡ ಒಬ್ಬ ವ್ಯಕ್ತಿ ಆ ಮಟ್ಟದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಸಂಯಮದಿಂದ ವರ್ತಿಸ್ತಾರೆ. ಅದನ್ನೇ ವೀಕ್ನೆಸ್ ಅಂತ ತಿಳ್ಕೊಳ್ಳೋದು ಅಗತ್ಯ ಇಲ್ಲ. ಯಾಕೆಂದರೆ ಅವರ ಸ್ಥಾನಕ್ಕೂ ಗೌರವ ಕೊಡಬೇಕಿಲ್ಲ. ಸ್ವಲ್ಪನಾದರೂ ಕೂಡ ಅವರು ಹೆಸಿಟೇಟ್ ಮಾಡ್ತಾರೆ. ಪೊಲೀಸ್ನವರಾಗಲಿ ಇಲಾಖೆಯವರು, ಆಯ್ತಪ್ಪ ಇವರು ಒಬ್ಬ ಸಂಸದರಿದ್ದಾರೆ, ಅವ್ರ ಮೇಲೆ ಕ್ರಮ ಮಾಡಬೇಕಾದ್ರೆ ಎರಡು ಸರಿ ಯೋಚನೆ ಮಾಡ್ತಾರೆ, ಸಮಯ ಕೊಟ್ಟಿದ್ದಾರೆ. ಅದು ಮುಂದುವರೆದ್ರೆ ಏನು ಮಾಡೋಕ್ಕಾಗುತ್ತೆ? ಹಾಗೆ ಮುಂದುವರೆದ್ರೆ ಕ್ರಮ ತಗೊಳ್ಳೇಬೇಕಾಗ್ತದಲ್ವ?
ನೀವು
ಅನಿವಾರ್ಯ ಅಂತ ಬಂದಾಗ ಅದನ್ನು ಯಾರು ನೋಡೋದಿಲ್ಲ ಮುಂದಕ್ಕೆ.
ಕಪಾಳ ಕೊಡಿದ್ರೆ ತಲೆ ತೆಗೆಯೋ ಸಂತಾನ ನಮ್ದು ಅಂತೆಲ್ಲ ಮತ್ತೆ ಸೆಕೆಂಡ್ ಮೂರನೇ ಸಲ ಹೇಳಿಕೆ ಕೊಟ್ಟವ್ರೆ ಅದಕ್ಕೆ.
ಇರಲಿ, ಅದನ್ನು ಅವರು ಪಾಪ ಅವರಿಗೆ ದಿನನಿತ್ಯ ಒಂದು ಹೇಳಿಕೆ ಕೊಟ್ರೇ ಅದು ಆ ಕೇಸ್ ಜೀವಂತವಾಗಿರುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ಏನು ಮಾಡಬೇಕು ಆ ಕ್ರಮ ತಗೊಳ್ತೀವಿ.
AICC ಅಧ್ಯಕ್ಷರು ಈಗ ರಾಜ್ಯದ ಮಟ್ಟಿಗೆ ಅಂದ್ರೆ ನಿಮ್ಮ ಜೊತೆಗೆ ಒಂದಷ್ಟು ಆಪ್ತತೆಯನ್ನ ಇಟ್ಕೊಂಡಿದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯ ಸುಳಿವು ಏನಾರ ಕೊಟ್ಟಿದ್ದಾರೆ ಸ್ಪರ್ಧೆಯ ವಿಚಾರದವರು? ಯಾಕಂದ್ರೆ ಕೋಲಾರ, ಚಾಮರಾಜನಗರ, ಕಲಬುರಗಿಯಲ್ಲಿ ಮತ್ತೆ ಅವರು ನಿಲ್ಬೇಕು ಅನ್ನೋಂತ ಚರ್ಚೆಗಳು ಶುರುವಾಗಿದೆ.
ಗೊತ್ತಿಲ್ಲ, ಅದ್ರ ಬಗ್ಗೆ ನಮ್ಮ ಹತ್ರ ಏನೂ ಅವರು ಮಾತಾಡಿಲ್ಲ. ನಾವು ಮೊನ್ನೆ ಕೂಡ ಡೆಲ್ಲಿಗೆ ಹೋದಾಗಲೂ ಹೆಚ್ಚು ಮಾತಾಡೋದಕ್ಕೂ ಆಗಲಿಲ್ಲ. ಎಲ್ಲರೂ ಸಚಿವರುಗಳನ್ನೆಲ್ಲ ಕರೆದಿದ್ರು, ಆ ಸಂದರ್ಭದಲ್ಲೂ ಕೂಡ ಎಲ್ಲೂ ಮಾತಾಡೋಕ್ಕಾಗಲಿಲ್ಲ.
ಸುಮಲತಾ ಅವ್ರಿಗೆ ಏನಾದರೂ ಆಫರ್ ಕಾಂಗ್ರೆಸ್?
ಗೊತ್ತಿಲ್ಲ ಅಂದರೆ ಅದೆಲ್ಲ ಪಕ್ಷದ ಬೆಳವಣಿಗೆಗಳು, ಪಕ್ಷದಲ್ಲಿ ಅಧ್ಯಕ್ಷರು ಇದನ್ನೆಲ್ಲ ಅವರೇ ಹ್ಯಾಂಡಲ್ ಮಾಡ್ತಿರ್ತಾರೆ.